ನಮಸ್ಕಾರ ಎಲ್ರಿಗೂ, ನನ್ನ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವು ಕಡಲೆ ಹಿಟ್ಟು ಉಪಯೋಗಿಸಿ ಬೇರೆ ಬೇರೆ ರೀತಿ ಪಕೋಡ ಮಾಡ್ತಾ ಇರ್ತೀವಿ. ಆದರೆ ನಾನೀಗ ಮಾಡೋದು ಅಕ್ಕಿಯಿಂದ. ಒಂದು ಕಪ್ ದೋಸೆ ಅಕ್ಕಿಗೆ ನೀರು ಹಾಕಿ ಎರಡು ಗಂಟೆ ನೆನೆಸಿಡಿ. ಜಾಸ್ತಿ ಹೊತ್ತು ನೆನೆದರೆ ತೊಂದರೆ ಏನಿಲ್ಲ. ನಂತರ ನೀರನ್ನೆಲ್ಲ ಬಸಿದು ಮಿಕ್ಸಿ ಜಾರಿಗೆ ಹಾಕಿ. ಖಾರಕ್ಕೆ ಬೇಕಾಗುವಷ್ಟು ಒಣಮೆಣಸಿನಕಾಯಿ, ಎರಡು ಚಮಚ ಕೊತ್ತಂಬರಿ ಬೀಜ, ಒಂದು ಚಮಚ ಜೀರಿಗೆ, ಕಾಲು ಚಮಚ ಇಂಗು, ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕಿ ರುಬ್ಬಿಕೊಳ್ಳಿ. ಗಟ್ಟಿಯಾಗಿ ಹೀಗೆ ರುಬ್ಬಿಕೊಳ್ಳಿ, ತುಂಬ ನುಣ್ಣಗೆ ಬೇಡ. ಹಿಟ್ಟನ್ನೆಲ್ಲ ಒಂದು ಪಾತ್ರೆಗೆ ಹಾಕಿ. ಮಿಕ್ಸಿ ಜಾರಿಗೆ ಮೆತ್ತಿದ ಹಿಟ್ಟಿಗೆ ಸ್ವಲ್ಪ ನೀರು ಹಾಕಿ ಕಲಕಿ ಅದನ್ನು ಕಾಯಿಸಿ ಸ್ವಲ್ಪ ಹೊತ್ತು. ಇಷ್ಟು ಕಾಯಿಸಿದರೆ ಸಾಕು. ಗ್ಯಾಸ್ ಆಫ್ ಮಾಡಿ. ತಣ್ಣಗಾದ ಮೇಲೆ ಅದು ಈ ರೀತಿ ಆಗುತ್ತೆ. ಇದನ್ನು ಹಿಟ್ಟಿನ ಪಾತ್ರೆಗೆ ಹಾಕಿ. ಒಂದು ಕಪ್ ಹೆಚ್ಚಿದ ಈರುಳ್ಳಿ, ಒಂದು ಕಪ್ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಕಪ್ ಹಸಿ ತೆಂಗಿನಕಾಯಿ ತುರಿ ಮತ್ತು ಕಾಲು ಕಪ್ಪು ಸಣ್ಣಗೆ ಹೆಚ್ಚಿದ ಕರಿಬೇವಿನ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ. ಉಪ್ಪನ್ನು ರುಬ್ಬುವಾಗಲೇ ಹಾಕಿದ್ದೀನಿ. ಹಿಟ್ಟು ಇಷ್ಟು ಹದವಾಗಿರಬೇಕು. ಅಕಸ್ಮಾತ್ ತೆಳ್ಳಗಾದರೆ ಸ್ವಲ್ಪ ಒಣಗಿದ ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ. ಇಲ್ಲಿ ಹದ ಕರೆಕ್ಟಾಗಿದೆ. ಮಧ್ಯಮ ಉರಿಯಲ್ಲಿ ಎಣ್ಣೆಯನ್ನು ಕಾಯಿಸಿ ಒಂದೊಂದೇ ಎಣ್ಣೆಯಲ್ಲಿ ಬಿಡಿ. ಎಣ್ಣೆ ಕಾಯುವ ಮೊದಲೇ ಹಾಕಬೇಡಿ, ಅದು ಅಂಟಿಕೊಳ್ಳುತ್ತೆ. ಮೊದಲೇ ಸೌಟನ್ನು ಹಾಕಬೇಡಿ, ನೊರೆಯೆಲ್ಲ ಹೋದ ಮೇಲೆ ಅದು ತಾನೇ ಮೇಲೆ ಬರುತ್ತೆ. ನಾನು ಇಲ್ಲಿ ಸೋಡಾ ಬಳಸಿಲ್ಲ, ಹಾಗೆಯೇ ಇದು ಗರಿಗರಿಯಾಗಿದೆ. ನಿಮಗೆ ಇನ್ನೂ ಕ್ರಿಸ್ಪಿ ಬೇಕೆಂದರೆ ಸೋಡಾ ಬಳಸ್ಬೋದು. ಗರಿಗರಿಯಾದ ಅಕ್ಕಿ ಪಕೋಡ ರೆಡಿ ಆಯ್ತು ಈಗ. ಇದು ತಿನ್ನಲು ರುಚಿ, ಮಾಡೋದು ಸುಲಭ. ಈ ರೆಸಿಪಿಯನ್ನು ನೀವು ತಪ್ಪದೇ ಟ್ರೈ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ನನಗೆ ತಿಳಿಸಿ.
ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.